ನಾ ಈ ವಿಡಿಯೋನ ಲಾಸ್ಟಿಗೆ ಹಾಕಬೇಕು ಅಂತ ಅಂದ್ಕೊಂಡೆ. ಲಾಸ್ಟಿಗೆ ಸುಮ್ಮನೆ ಎಂತಕ್ಕೆ ಅಂತಂದೇಳಿ ಇವಾಗ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ರಾಗಿನ ಈ ಥರ ಕ್ಲೀನಾಗಿ ತೊಳಿಬೇಕಾಗುತ್ತೆ ಒಂದು 3-4 ಸಾರಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಸರ ಇದೆ ನೋಡಿ, ಸಿಕ್ಕಾಪಟ್ಟೆ ಕಸರ ಇದೆ. ಅದೆಲ್ಲ ಕ್ಲೀನ್ ಮಾಡಿದ್ದಾರೆ, ಕೇರಿ ಗೀರಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಕ್ಲೀನ್ ಮಾಡಿದ ಮೇಲೂ ನೀರಲ್ಲಿ ಒಂದು 4-5 ಸಲ ತೊಳಿಬೇಕು. ಆವಾಗ ಏನಾಗುತ್ತೆ ಅಂದರೆ ರಾಗಿ ಎಲ್ಲ ಕೆಳಗಡೆ ಹೋಗಿರುತ್ತೆ, ಶುದ್ಧವಾದ ರಾಗಿ ಕೆಳಗಡೆ ಹೋಗಿರುತ್ತೆ. ಈ ಥರ ಕಸರ ಮಸರ ಇರೋದೆಲ್ಲ ಮೇಲೆ ತೇಲಿರುತ್ತೆ. ಈಗೆಲ್ಲ ಕ್ಲೀನಾಗಿ ತೊಳೆದಿದ್ದೀನಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿದೆ ಅಂತಂದೇಳಿ. ಕಸರ ಎಲ್ಲ ಮೇಲೆ ತೊಳೆದಾಕಿದ ಮೇಲೆ ಎಲ್ಲ ಹೋಗಿ ರಾಗಿ ಕೆಳಗಡೆ ಕೂತಿದೆ. ಈಗ ನಾನು ಸ್ವಲ್ಪ ಬಿಸಿಲಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಚೆನ್ನಾಗಿ ಕ್ಲೀನಿಂಗ್ ಮಾಡಿದ್ದೀನಿ. ನೀವಾದರೂ ಅಷ್ಟೇ, ತುಂಬ ಡಸ್ಟ್ ಇರುತ್ತೆ, ಕ್ಲೀನಾಗಿ ತೊಳ್ಕೊಳ್ಳಿ. ಮಕ್ಕಳು ತಿನ್ನೋದಲ್ವ, ಆರೋಗ್ಯ ತುಂಬ ಮುಖ್ಯ. ಅದಕ್ಕೆ ಇವಾಗ ನೋಡಿ ಎಲ್ಲ ಕಾಳುಗಳು, ಸಿರಿಧಾನ್ಯಗಳು ಕಾಳುಗಳೆಲ್ಲ ಹಾಕಿದ್ದೀನಿ, ಪ್ರತಿಯೊಂದು ಕಾಳು ಹಾಕಿದ್ದೀನಿ. ಅದರಿಂದ ಏನಾದರೂ ನಿಮಗೆ ಬೇಕಂದರೆ ನನ್ನ ಹಳೆ ವೀಡಿಯೋದಲ್ಲಿ ಪ್ರತಿಯೊಂದು ಎಷ್ಟು ಮೆಜರ್ಮೆಂಟು ಅನ್ನೋದನ್ನು ಆ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದರಲ್ಲಿ ಏನಂದರೆ ಸುಮ್ಮನೆ ತೋರಿಸಿದ್ದೀನಿ ಅಷ್ಟೇ, ಇವತ್ತೊಂದು ಏನು ವ್ಲಾಗ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸಿರೋದು ಅಷ್ಟೇ, ನೋಡ್ತಾ ಇರ್ಬೋದು. ಓಕೆ, ಇದೆಲ್ಲ ಕೊಡೋದ್ರಿಂದ ಮಕ್ಕಳಿಗೆ ಆರೋಗ್ಯವಾಗಿರ್ತಾರೆ, ಪೌಷ್ಟಿಕಾಂಶ ಇರುತ್ತೆ, ಚೆನ್ನಾಗಿ ಅನ್ನ ಗಿನ್ನ ಏನಾದರೂ ತಿಂದಿಲ್ಲ ಅಂದಾಗ ಈ ಥರ ಸರಿ ಮಾಡಿ ಕೊಡಿ, ಚೆನ್ನಾಗಿ ತಿಂದು ಬೇಗ ಓಡಾಡೋದು, ಅಂಬೆಗಾಲಲ್ಲಿ ಹೋಗೋದು, ಕೂತ್ಕೊಳ್ಳೋದು, ಚೆನ್ನಾಗಿ ಬೆಳೀತಾರೆ ಮಕ್ಕಳು, ಆರೋಗ್ಯವಾಗಿ ಹೆಲ್ತಿಯಾಗಿ ಬೆಳೀತಾರೆ, ತುಂಬ ಶಕ್ತಿಯುತವಾಗಿ ಇರ್ತಾರೆ.
ಇದೆಲ್ಲ ತೊಳಿಬೇಕು ಮಗ, ನಿಮಗೋಸ್ಕರನೇ.
ಆಮೇಲೆ ಇವಾಗ ಕಾಳುಗಳೆಲ್ಲ ಹಾಕಿದ್ನಲ್ವ, ಅದನ್ನು ಒಂದು 3 ಸಾರಿ ತೊಳಿತಾ ಇದ್ದೀನಿ. ಅದರಲ್ಲೂ ಇವಾಗ ಎಲ್ಲಿಂದನೋ ಬಂದಿರುತ್ತೆ, ಅದಕ್ಕೆ ಇವು ಕಾಳುಗಳು ಅಷ್ಟೇ ಎಲ್ಲಿಂದ ಬಂದಿರುತ್ತೆ ಏನೋ, ಅದಕ್ಕೋಸ್ಕರ ಒಂದು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಾಕಿದರೆ, ಇವಾಗ ಹೆಂಗಿದ್ರೂ ಬಿಸಿಲಿರುತ್ತೆ, ಒಣಗಾಕಿದರೆ ಚೆನ್ನಾಗಿ ಒಣ್ಕೊಳುತ್ತೆ. ಏನಾದರೂ ಬಾಯಲ್ಲಿ ಹಾಕ್ಕೊಂಡ್ರೆ ಕಟ್ಟುಮ್ ಅಂತ ಅನ್ನಬೇಕು, ಆ ಥರ ಒಣಗೋವರೆಗೂ ಚೆನ್ನಾಗಿ ಬಿಸಿಲಲ್ಲಿ ಹಾಕಿ ಆಮೇಲೆ ಹುರಿಬೇಕಾಗುತ್ತೆ. ಹುರಿದಿರೋದನ್ನು ನಾನು ಹಂಗೆ ತೋರಿಸ್ತೀನಿ, ಅದನ್ನು ನೀವು ನೋಡ್ಬೋದು ಯಾವ ಥರ ಹುರಿಯೋದು. ಅದೆಲ್ಲ ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹುರಿದಾದ್ಮೇಲೆ ನಾನು ಮತ್ತೆ ಅದು ಗಾಳಿಗೆ ಬಿಡಬೇಕು, ಹಂಗೆ ಕ್ಲೋಸ್ ಮಾಡಬೇಡಿ, ಯಾಕಂದರೆ ಬಿಸಿ ಬಿಸಿ ಇರುತ್ತೆ. ಅದಕ್ಕೆ ಹೋಗಿ ರುಬ್ಕೊಂಡು ಬಂದು ಹಿಟ್ಟೆಲ್ಲ ರುಬ್ಸ್ಕೊಂಡು ಬರಬೇಕಾಗತ್ತೆ. ಚೆನ್ನಾಗಿ ಸಣ್ಣಗೆ ರುಬ್ಕೊಂಬರೋ, ಮಿಕ್ಸಿಗೆಲ್ಲ ಹಾಕೋಕ್ಕಾಗಲ್ಲ. ಅದಕ್ಕೆ ನೋಡಿ ಇವಾಗ ಒಣಗಾಕಿದ್ದೀನಿ ನಾನು, ಎಲ್ಲ ಕಾಳುಗಳಿದೆ, ಎಲ್ಲ ಥರದ ಕಾಳುಗಳು ಹಾಕಿದ್ದೀನಿ. ಒಣಗಿಸಿದ ಮೇಲೆ ರೆಡಿ ಮಾಡಬೇಕಾಗುತ್ತೆ ಹಿಟ್ಟು. ಒಂದು ಸೈಡು ರಾಗಿ, ಒಂದು ಕಡೆಗೆ ಕಾಳುಗಳು ಹಾಕಿಟ್ಟಿದ್ದೀನಿ.
ಹಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಡು ಬಂದಾದಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸಿ ಮಕ್ಕಳಿಗೆ ಸರಿ ಮಾಡಿ ತಿನ್ನಿಸಿ. ಯಾಕಂದರೆ ಕಸರ ಎಲ್ಲ ಇರುತ್ತೆ, ಅದಕ್ಕೆ ತುಂಬ ಸಣ್ಣ ಅಂತ ಹಾಕಿರಲ್ಲ ಅವರು, ಕಸರ ಇರುತ್ತೆ. ಅದಕ್ಕೆ ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸಿ, ಚೆನ್ನಾಗಿ ಸೋಸಿ ತಿನ್ನಿಸ್ಬೇಕು. ಋತು, ಋಷಿ, ಎಂತ ಈರುಳ್ಳಿ ಎಂತಕ್ಕೆ ಬೇಕು ನಿನಗೆ? ಹಾಂ, ಎಂತಕ್ಕೆ ಬೇಕು? ಇವಾಗ ಸರಿ ಮಾಡೋಕೆ ಇಟ್ಟಿದ್ದೀನಿ ಮಕ್ಕಳಿಗೆ. ಮಕ್ಕಳು ಇವಾಗ ತಿಂತಾರೆ. ಈಗ ಒಂದು 10 ಗಂಟೆ ಆಗಿದೆ ಟೈಮು. ತುಂಬ ಕೆಲಸ ಇವತ್ತು, ಸಿಕ್ಕಾಪಟ್ಟೆ ಕೆಲಸ. ತೋರಿಸ್ತೀನಿ ಏನು ಸಿಕ್ಕಾಪಟ್ಟೆ ಕೆಲಸ ಅಂತಂದೇಳಿ, ನೀವು ನೋಡ್ಬೋದು. ನೋಡಿ, ಈಗ ಒಂದು ಬಾಣಲೆಯಲ್ಲಿ ಈ ಥರ ಹುರ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಕೆಂಪಗಾದರೆ ಆಯಿತು. ಜಾಸ್ತಿ ಎಲ್ಲ ತಳೆ ಎಲ್ಲ ಇಡ್ಸೋಕ್ಕೆ ಹೋಗಬೇಡಿ, ಕರ್ರಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ ಮಕ್ಕಳಿಗೆ. ಹೆವಿ ಪ್ರೋಟೀನ್ಸ್ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಇವಾಗ ಬೇಸಿಗೆ ಕಾಲ ಬೇರೆ, ಉಷ್ಣ ಆಗಿಬಿಡುತ್ತೆ. ಅದಕ್ಕೆ ಬಾದಾಮಿನ ಕಡಿಮೆ ಹಾಕಿ, ಬಾದಾಮಿ ಗೋಡಂಬಿನ ಕಡಿಮೆ ಹಾಕಿ. ಬಾದಾಮಿ ಜಾಸ್ತಿ ಇದ್ರೂ ಪರವಾಗಿಲ್ಲ, ಗೋಡಂಬಿ ಕಡಿಮೆ ಹಾಕಿ. ಓಕೆ. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬೇಗ ನೀವು ನನ್ನ ವೀಡಿಯೋಗಳನ್ನು ನೋಡ್ಬೋದು. ಓಕೆ, ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ಇವತ್ತಿನ ದಿನ ನನ್ನ ರೂಟೀನ್ ಏನಿದೆ, ನನ್ನ ಮಕ್ಕಳದು ನಂದು ಏನು ರೂಟೀನ್ ಇದೆ ಅದೇ ತೋರ್ಸೋಣ ಅಂತಂದೇಳಿ ಮಾಡಿದ್ದೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿರೋದನ್ನು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ 12 ಗಂಟೆ ಎಲ್ಲ ಒಂದು ಅರ್ಧಕ್ಕರ್ಧ ಕೆಲಸ ಮುಗಿಸಿ ಇವಾಗ ಕೂತ್ಕೊಂಡಿದ್ದೀನಿ ಲಾಗ್ ಮಾಡೋಕ್ಕೆ ಫುಲ್ಲು. ನಾನು ಸ್ನಾನ ಗೀನ ಮಾಡಿಕೊಂಡು ಸ್ವಲ್ಪ ರೆಡಿಯಾಗಿ, ತಲೆ ಏನು ಬಾಚ್ಕೊಂಡಿಲ್ಲ, ಸ್ವಲ್ಪ ಕುಂಕುಮ ಅದೆಲ್ಲ ಹಚ್ಕೊಂಡು ರೆಡಿಯಾಗಿದ್ದೀನಿ. ಮಕ್ಳಿಗೂ ಇಬ್ರಿಗೂ ಸ್ನಾನ ಮಾಡಿಸಿ ಸರಿ ತಿನ್ನಿಸಿ ಮಲ್ಕೊಂಡಿದ್ದಾಳೆ. ಋತಿಕಾ ಇಲ್ಲೇ ಮಲ್ಕೊಂಡಿದ್ದಾಳೆ. ಜೋಳಿಗೆ ಕಾಣಿಸ್ತಿದೆಯಾ? ಜೋಳಿಗೆ ಕಾಣಿಸ್ತಾ ಇಲ್ಲ, ಒಳಗಡೆ ಇದೆ ಅನಿಸುತ್ತೆ. ಜೋಳಿಗೆಯಲ್ಲಿ ಋತಿಕಾ ಮಲ್ಕೊಂಡಿದ್ದಾಳೆ. ಋಷಿಕಾ ಏನಂದರೆ ನಮ್ಮವ್ರ ಮನೆಗೆ ಹೋಗಿದ್ದಾಳೆ, ಪಕ್ಕದ ಮನೆಗೆ ಹೋಗಿದ್ದಾಳೆ. ಅಲ್ಲೇ ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಸರಿ ತಿನ್ಕೊಂಡು ಹೋದ್ಲು. ಆಮೇಲೆ ಈಗ ಫ್ರೀ ಆಗಿದ್ನಲ್ವ, ಇನ್ನು ಮಧ್ಯಾಹ್ನದ ಕೆಲಸ ಏನು ಮಾಡಿಲ್ಲ. ಬೆಳಗ್ಗೆ ಕೆಲಸ ಆಯ್ತು. ಇವತ್ತು ಸರಿ ಬೇರೆ ಖಾಲಿ ಆಗಿತ್ತು, ರಾಗಿ ಸರಿ ಮಾಡಬೇಕಿತ್ತು, ಮಕ್ಕಳಿಗೆ ಹಿಟ್ಟು ಇರಲಿಲ್ಲ. ಅದಕ್ಕೆ ರಾಗಿ ತೊಳೆದು ಒಣಗಾಕೋದು, ಮತ್ತು ಯಾವೆಲ್ಲ ಕಾಳುಗಳದು ಅದೆಲ್ಲದು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೆಜರ್ಮೆಂಟು ಎಲ್ಲವುದು ನಾನು ಆಗಲೇ ಹಳೆಯ ವೀಡಿಯೋದಲ್ಲಿ ಒಂದು ಎರಡು ಮೂರು ವೀಡಿಯೋಗಳು ಮಾಡಿ ಹಾಕಿದ್ದೀನಿ. ನೀವು ನನ್ನ ಹಳೆಯ ವೀಡಿಯೋದಲ್ಲಿ ನೋಡಿದರೆ ನಿಮಗೆ ಮೆಜರ್ಮೆಂಟು ಅದೆಲ್ಲ ಪ್ರತಿಯೊಂದು ಸಿಗುತ್ತೆ. ಆ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದರಲ್ಲಿ ಏನಂದರೆ ಸುಮ್ಮನೆ ರಾಗಿ ತೊಳೆದು ಬೆಳಗ್ಗೆ ಏನೆಲ್ಲ ಕೆಲಸ ಆಯಿತು ಅನ್ನೋದನ್ನು ಮಾಡಿದ್ದೀನಿ ಅಷ್ಟೇ. ಅಡುಗೆ ಎಲ್ಲ ಆಯಿತು, ನಮ್ಮ ಯಜಮಾನ್ರು ತಿನ್ಕೊಂಡು ಅವರು ಡ್ಯೂಟಿಗೆ ಹೋದರು, ಮಕ್ಳ ಕೆಲಸ ಮುಗೀತು. ಇವಾಗ ಏನಂದರೆ ಪಾತ್ರೆ ತೊಳೆಯೋದು, ಬಟ್ಟೆನೇ ಬೆಳಗ್ಗೆನೇ ಮುಗಿಸ್ಬಿಟ್ಟೈತೆ. ಬಟ್ಟೆ ಏನು ತೊಂದರೆ ಇಲ್ಲ, ಬಟ್ಟೆ ಆಗೋಯ್ತು, ಒಣಗಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ಕಸ ಎಲ್ಲ ಗುಡಿಸಿದ್ದಾಯಿತು, ಪಾತ್ರೆ ಒಂದು ಅಡುಗೆ. ಯಜಮಾನ್ರು 2 ಗಂಟೆಗೆ ಊಟಕ್ಕೆ ಬರ್ತಾರೆ, ಅಷ್ಟರೊಳಗಡೆ ಕೆಲಸ ಮುಗಿಸ್ಕೊತೀನಿ. ಮಕ್ಕಳು ಎದ್ದೇಳ್ತಾರೆ. ಅನ್ನ ಒಂದು ರೆಡಿ ಮಾಡಿ ಸಾಂಬಾರು ರೆಡಿ ಆಗಿದ್ದರೆ ಮಕ್ಕಳಿಗೆ ಅವಾಗ ತಿನ್ನಿಸ್ತೀನಿ. ಆಮೇಲೆ ಅದು ಮಕ್ಳ ಬಗ್ಗೆ ಕೇಳಿದರೆ, ಮಕ್ಕಳು ಎಷ್ಟು ನೀವು ಊಟ ಕೊಡ್ತೀರಾ ಮಕ್ಕಳಿಗೆ, ಅದರೊಂದು ವೀಡಿಯೋ ಮಾಡಿ ಅಂತ ಹೇಳಿದರೆ, ಅದು ನೆಕ್ಸ್ಟ್ ಲಾಗಲ್ಲಿ ನಾನು ಅದನ್ನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಮತ್ತು ಆಮೇಲೆ ಇನ್ನೊಂದು ಏನಂತ ಕೇಳಿದ್ರಿ ಅಂದರೆ, ಏನೋ ಕೇಳಿದ್ರೆ ಮರ್ತೋಯ್ತು. ಅದು ಏನಾದರೂ ಕಮೆಂಟ್ ಬಾಕ್ಸ್ ಇನ್ನೊಂದು ಸರಿ ಸರ್ಚ್ ಮಾಡಿ ಆಮೇಲೆ ಆ ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟು ಕೆಲಸ ಮಾಡಿದ್ರು ಕೆಲಸ ಮುಗಿಯೋದೇ ಇಲ್ಲ. ಬಟ್ ಏನಂದರೆ ನಾವಿದ್ದು ಮನೆಯಲ್ಲಿ ಕೆಲಸ ಮಾಡಿದರೆ ಆವಾಗ ಗೊತ್ತಾಗುತ್ತೆ ನಮ್ಮದು ಏನು ಅಂತಂದೇಳಿ. ಸುಮ್ಮನೆ ನೋಡೋರ ಕಣ್ಣಿಗೆ ಹೆಂಗಾಗುತ್ತೆ ಅಂತಂದರೆ, ಏನು ಮನೇಲಿ ಏನು ಕೆಲಸನೇ ಮಾಡಲ್ಲ ಹಂಗೆ ಹಿಂಗೆ ಅಂತ ಅನ್ಕೊತಾರೆ. ಬಟ್ ಮಕ್ಕಳನ್ನ ನೋಡಿಕೊಂಡು ಯಾವುದೋ ಒಂದು ಕೆಲಸ ಮಿಕ್ಕುತ್ತೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಜನಗಳು ನೋಡಿದವರಾಗಲಿ ಯಾರೇ ಆಗಲಿ ಇಂಥವರೇ ಅಂತ ಹೇಳಲ್ಲ. ಸುಮ್ಮನೆ ಈಗ ಅವರು ಮಾಡ್ಕೊಂಡು ಹೋಗ್ತಾರೆ, ಒಬ್ಬ ಒಂಟಿಗರೆಲ್ಲ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮಕ್ಕಳು ಎರಡು ಚಿಕ್ಕವು ಇದ್ದಾರೆ ಅವರು. ಆದ್ರೂ ಒಬ್ಬೊಬ್ಬರು ಯಾರೋ ಒಬ್ರು ಇರ್ತಾರಲ್ಲ, ಏನಾದರೂ ಹೇಳೋರು, ಏನೈತೆ ಕೆಲಸ ಇರಲ್ಲ ಏನಿರಲ್ಲ, ಆರಾಮಾಗಿರ್ಬೋದಲ್ವ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಲ್ವ ಅಂತಂದೇಳಿ ಹೇಳ್ತಾರೆ. ಬಟ್ ಒಬ್ಬರು ಇದ್ದು ಮಕ್ಕಳು ಸುಧಾರಿಸ್ಕೊಂಡು ನಾವೂ, ನಮಗೆ ಹೆಣ್ಮಕ್ಳಿಗೆ ರೆಸ್ಟೇ ಇರಲ್ಲ. ನಾವೂ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೂ ಯಾರೋ ಒಬ್ಬರು ಕೆಲಸನೇ ಮಾಡಲ್ಲ ಅಂತಂದೇಳಿ ಅಂದಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂದರೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಇವಾಗ ಅವ್ರ ಮನೇಲಿ ಅವ್ರು ಕೆಲಸ ಮಾಡ್ಕೊತಾರ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಬೇರೆಯವರಿಗೂ ಇದು ಕೊಡ್ತಾರೆ ನೋಡಿ, ಮೆಂಟಲಿ ಟಾರ್ಚರ್ ಅಂತ ಹೇಳ್ತಾರೆ ನೋಡಿ, ಆ ಥರ ಹೇಳ್ತಾರಲ್ವಾ, ಅದು ಏನಾಗತ್ತಂದರೆ ಕುಗ್ಗಿಸ್ಬಿಡುತ್ತೆ. ನಾವೇನು ಕೆಲಸ ಮಾಡ್ತಾ ಇಲ್ವಾ, ನಾವು ಮಕ್ಕಳನ್ನ ನೋಡ್ಕೊತಾ ಇಲ್ವಾ ಸರಿಯಾಗಿ ಅಂತಂದೇಳಿ ಈ ಥರ ಅನಿಸ್ಬಿಡುತ್ತೆ. ಏನು ಮಾಡೋಕ್ಕೆ ಕೆಲಸ ಇಲ್ಲ ಹಂಗೆ ಹಿಂಗೆ ಅಂತಂದೇಳಿ ಅಂದ್ಬಿಡ್ತಾರಲ್ಲ, ಆವಾಗ ತುಂಬ ಬೇಜಾರಾಗ್ಬಿಡುತ್ತೆ. <laughs> ನೀವು ವ್ಲಾಗೆಲ್ಲ ನೋಡ್ತೀರಲ್ವ ನಂದು, ನಮ್ಮ ಮನೇಲಿ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಮಕ್ಕಳು ನೋಡಿಕೊಂಡು ಎಲ್ಲ ಸುಧಾರಿಸ್ಕೊಂಡು ಹೋಗ್ತಾ ಇದ್ದೀನಲ್ವ, ನಿಮಗೆ ಏನು ಅನಿಸುತ್ತೆ ಅದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದಾಗ ಅದು ಏನಾಗುತ್ತೆ ಅಂದರೆ, ನನಗೆ ನೋಡಿದಾಗ ತುಂಬ ಖುಷಿ ಆಗುತ್ತೆ ಕಮೆಂಟ್ಗಳು ನೋಡಿದಾಗ. ಕೆಲವರೆಲ್ಲ ಅರ್ಥನೇ ಮಾಡ್ಕೊಳ್ಳಲ್ಲ, ಏನಿಲ್ಲ, ಕೆಲಸನೇ ಮಾಡಲ್ಲ, ಹಂಗೆ ಹಿಂಗೆ ಅಂತಂದೇಳಿ, ಅದು ಮಾಡಿಲ್ವಾ ಇದು ಮಾಡಿಲ್ವಾ, ಇನ್ನು ಅಯ್ಯೋ ಅದನ್ನೇನಾ, ಈ ಥರ ಎಲ್ಲ ಹಿಂಗೆ ಹೇಳ್ಬಿಡ್ತಾರೆ. ಬಟ್ ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು. ಇವಾಗ ಏನಂದರೆ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ, ಏನಾದರೂ ಸ್ವಲ್ಪ ಕೆಲಸ ಮಾಡೋಕ್ಕೆ ಹೋದರೂ ಒಂದು ಸ್ವಲ್ಪ ಆಯಾಸ ಆಗುತ್ತೆ. ಯಾಕಂದರೆ ಮಕ್ಕಳು ಒಂದಾಗತ್ತಲ್ಲ ಒಂದು ಹಿಡಿಯೋಕ್ಕೆ ಸುಸ್ತಾಗ್ಬಿಟ್ಟಿರ್ತೀನಿ. ಆದರೂ ಬೆಳಗ್ಗೆ ಅಡುಗೆ, ಮಧ್ಯಾಹ್ನದ್ದು ಒಂದೊಂದು ಸರಿ ಮಾಡ್ತೀನಿ, ಒಂದೊಂದು ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಕ್ಯಾಂಟೀನಿಂದ ತರಿಸ್ತೀನಿ ಒಂದೊಂದು ಸರಿ ಮಾಡೋಕ್ಕಾಗಿಲ್ಲ ಅಂತಂದರೆ. ಯಾಕಂದರೆ ಒಬ್ಬಳೇ ಎಷ್ಟಂತ ಕೆಲಸ ಮಾಡೋಕ್ಕಾಗತ್ತೆ ಅಲ್ವಾ? ಯಾರೇ ಆಗಲಿ ಜನಗಳು ಅದನ್ನು ಅರ್ಥ ಮಾಡ್ಕೋಬೇಕು. ಒಬ್ಬಳೇ ಅಲ್ವಾ, ಎಲ್ಲ ಸುಧಾರಿಸ್ಕೊಂಡು. ಒಂದು ಡೆಲಿವರಿ ಆದಾಗಲಿದ್ದ ರೆಸ್ಟೇ ಇಲ್ಲ ನನಗೆ, ರೆಸ್ಟೇ ಇಲ್ಲ. ಡೆಲಿವರಿ ಆದಾಗಿಂದನೂ ರೆಸ್ಟ್ ಇಲ್ಲ ನನಗೆ. ಮಾಡ್ತಾನೇ ಇದ್ದೀನಿ, ಕೆಲಸನೂ ಮಾಡ್ತಾನೇ ಇದ್ದೀನಿ. ಏನು ಇವಾಗ ಆಗಿಲ್ಲ ಅಂದರೆ ಆಮೇಲೆ ರಾತ್ರಿವರೆಗೂ ಟೈಮ್ ಇದೆ ಅಲ್ವ, ಮಾಡ್ಕೊತೀವಿ, ಆರಾಮಾಗಿ ಮಾಡ್ಕೊತೀವಿ. ಅದನ್ನ ಸುಮ್ಮನೆ ಯಾಕೆ ಹೇಳೋದು? ಯಾರೋ ಒಬ್ಬರು ಅಂದರು ನನಗೆ, ಅದಕ್ಕೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ, ಇನ್ನೊಂದು ಸರಿ ನಮ್ಮ ಮನೆ ಹತ್ರ ಬರೋಕ್ಕೆ ಹೋಗೋಕ್ಕೆ ಹೋಗಬೇಡಿ ನೀವು ಅಂತಂದೇಳಿ ಅಂದು ಕಳಿಸ್ಬಿಟ್ಟಿದ್ದೀನಿ ಅವ್ರನ್ನ. ನಿಜವಾಗ್ಲಪ್ಪ, ಯಾರು ಮನಸ್ಸಿಗೆ ನೆಮ್ಮದಿ ಕೊಡ್ತಾರೆ ಅವ್ರನ್ನ ಮಾತ್ರ ನಾವು ಮನಸ್ಸಿಗೆ ಹತ್ರ ತೊಗೋಬೇಕು ಹೊರತು ಈ ಥರ ಮೆಂಟಲಿ ಟಾರ್ಚರ್ ಕೊಡ್ತಾರಲ್ವ ಅವ್ರನ್ನ ದೂರ ಇಡ್ಬೇಕಂತ ಅನಿಸುತ್ತೆ ನನಗೆ. ಯಾರಾದರೂ ಅಷ್ಟೇ, ಈ ವಿಡಿಯೋ ನೋಡಿ ಬೇಜಾರಾದರೆ ಚಿಂತೆ ಇಲ್ಲ ಅವರು, ಬಟ್ ಬೇಡ, ಅವಶ್ಯಕತೆಯೇ ಇಲ್ಲ. ಸಾಕು, ನಾನು, ನನ್ನ ಗಂಡ, ನನ್ನ ಮಕ್ಕಳು ಇಷ್ಟೇ ಸಾಕು ಅಂತ ಅನಿಸುತ್ತೆ ನನಗೆ ನನ್ನ ಜೀವನದಲ್ಲಿ. ಸುಮ್ಮನೆ ಇವಾಗ ಒಂದು ಕೆಲಸ ಆಗಿಲ್ಲ ಅಂದರೆ ನಮ್ಮ ಯಜಮಾನ್ರು ಸಪೋರ್ಟ್, ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನಿಂದ ಏನಾದರೂ ಪಾತ್ರೆ ತೊಳೆಯೋಕ್ಕಾಗಿಲ್ಲ ಅಂದರೆ ಅವರೂ ಪಾತ್ರೆ ತೊಳಿತಾರೆ, ಕೆಲಸ ಮಾಡ್ತಾರೆ. ಇಬ್ರಿಗೂ ಅಡ್ಜಸ್ಟ್ಮೆಂಟ್ ಚೆನ್ನಾಗೈತೆ, ಹೊಂದಾಣಿಕೆ ಚೆನ್ನಾಗಿದೆ. ಬಟ್ ಮೂರನೇಯವರಿಂದ ಅದು ಹಾಳಾಗೋದು ಬೇಡ ಅಂತ ನನ್ನ ಅನಿಸಿಕೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಯಾರಾದರೂ ಒಬ್ರು ಇರ್ತಾರಲ್ವ ಏನಾದರೂ ಹೇಳೋರು ಅಲ್ವಾ, ಬಟ್ ಅದೆಲ್ಲ ಕಿವಿಗೊಡಲ್ಲ ನಾನು. ಬಟ್ ಅವ್ರಿಗೆ ಬೇಜಾರಾದರೂ ಚಿಂತೆ ಇಲ್ಲ, ಏನಾದರೂ ಮಾಡ್ಕೊಳ್ಳಿ, ನಾನಂತೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಅಷ್ಟೇ. ನಮಗೆ ಮನಸ್ಸಿಗೆ ನೋವು ಮಾಡೋರು ದೂರ ಇದ್ರೇ ಬೆಸ್ಟ್ ಅಂತ ಅನಿಸುತ್ತೆ ನನಗೆ ಅಲ್ವಾ. ನಮಗೆ ಯಾರು ನೆಮ್ಮದಿ ಕೊಡ್ತಾರೆ ಅವರು ಇರಲಿ, ಬೇಡ ಅಂತ ಹೇಳಲ್ಲ. ನಮ್ಮ ಮನಸ್ಸಿಗೆ ಅವಾಗವಾಗ ಅವಾಗವಾಗ ಪಿನ್ ತಗೊಂಡು ಚುಚ್ಚುತ್ತಾರಲ್ಲ, ಆ ಥರರಿದ್ದರೆ ನಾನು ಬೇಗ ಅವ್ರನ್ನ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ. ಅವ್ರು ನನ್ನ ಜೀವನದಾಗೆ ಬೇಡ ಅಂತಂದೇಳಿ ಅನಿಸ್ಬಿಡುತ್ತೆ ನನಗೆ. ಏನಾದರೂ ಅಂದ್ಕೊಳ್ಳಿ, ಬಟ್ ಬೇಡ ಅವ್ರು ನಮಗಷ್ಟೇ. ನೀವಾದರೂ ಅಷ್ಟೇ, ಯಾರಾದರೂ ಮನಸ್ಸಿಗೆ ಗಾಯ ಅವಾಗವಾಗ ಅವಾಗವಾಗ ಮಾಡ್ತಾಯಿರ್ತಾರೆ, ಅದು ಮಾಡಿಲ್ವಾ ಇದು ಮಾಡಿಲ್ವಾ, ಏನು ಮಾಡಿದೆ ಮನೆಗೆ ಕೂತ್ಕೊಂಡು, ಅಂತಂದೇಳಿ ಈ ಥರ ಅನ್ನೋರೆಲ್ಲ ಇರ್ತಾರಲ್ವ, ಅಂಥವ್ರನ್ನೆಲ್ಲ ಸ್ವಲ್ಪ ದೂರ ಬಿಸಾಕಿ. ಯಾಕಂದರೆ ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ. ಡೆಲಿವರಿ ಆದಾಗ ಎಷ್ಟು ಒಂದು 21 ದಿನಕ್ಕೆ, ಡೆಲಿವರಿ ಆಗಿ 21 ದಿನಕ್ಕೆ ಅಮ್ಮನ ಮನೆಯಿಂದ ನಾನು ಬಂದೋಳು, ಗೊತ್ತಾಯ್ತಾ? ಇದುವರೆಗಾಯ್ತಾ ಅಮ್ಮನ ಮನೆಗೆ ಹೋಗೇ ಇಲ್ಲ ನಾನು. ಯಾವಾಗೋ ಒಂದು ಎರಡು ಸರಿ ಅಕ್ಕ ಬಂದಿದ್ದು ಅಷ್ಟೇ. ಆಕೆ ಬಂದಾಗ ಒಂದೊಂದು ವಾರ ರೆಸ್ಟ್ ಮಾಡಿದ್ದೀನಿ. ಅದಾದಮೇಲೆ ಎಲ್ಲೂ ಹೋಗೇ ಇಲ್ಲ. ಒಂದು 5 ಮಂತಲ್ಲಿ ತೊಟ್ಲು ಶಾಸ್ತ್ರಕ್ಕೆ ಹೋಗಿದ್ದೆ. ಅದು ಬಿಟ್ಬಿಟ್ರು ಮನೆಯಲ್ಲಿ ನಾನೇ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಬೆಳಗ್ಗೆಯಿಂದ ನೋಡಿ ಎಲ್ಲದು ಅದು ರಾಗಿ ಎಲ್ಲ ಎಷ್ಟು ಗಲೀಜಿರುತ್ತೆ ಗೊತ್ತಾ, ಕೊಳೆ ಇರುತ್ತೆ. ಅದೆಲ್ಲ ಒಂದು 3-4 ಸಾರಿ ತೊಳೆದಾಕಿ, ತೊಳೆದು ತೊಳೆದು ಅದನ್ನೆಲ್ಲ ಒಣಗಾಕಿ, ಮತ್ತು ಕಾಳುಗಳೆಲ್ಲ ಹಾಕಿ, ಅವು ಸರಿ ಸಿರಿಧಾನ್ಯಗಳೆಲ್ಲ ಔಟ್ರನ್ನೆಲ್ಲ ತೊಳೆದು ಹಾಕಿ ಒಣಗಿಸಿ, ಮತ್ತು ಮಕ್ಕಳಿಗೆ ಸ್ನಾನ ಮಾಡಿಸಿ, ಅವ್ರಿಗೆ ಸರಿ ತಿನ್ನಿಸಿ, ನಮ್ಮದು ಊಟ ಮಾಡ್ಕೊಂಡು ನಮ್ಮದು ರೆಡಿಯಾಗಿ ಕಸ ಗುಡಿಸಿ ಎಲ್ಲ ಮಾಡೋ ತನಕ ಒಂದು 12 ಗಂಟೆ ಈ ಥರ ಆಗಿ ಸುಸ್ತಾಗ್ಬಿಟ್ಟಿರ್ತೀವಿ. ಆ ಟೈಮಲ್ಲೇ ಬಂದ್ಬಿಟ್ಟು ಇನ್ನೂ ಅಡುಗೆ ಮಾಡಿಲ್ವ, ಇವಾಗ ಸಾಂಬಾರು ಎಲ್ಲ ಇರುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ವಾ? ಆಗುತ್ತೆ ಅಂತಕ್ಕಾಗಲ್ಲ. ಒಂದು ಸರಿಗೆ ಇಷ್ಟೆಲ್ಲ ಆದಮೇಲೆ ಇವಾಗ ಮಧ್ಯಾಹ್ನಕ್ಕೆ ಮಕ್ಕಳೆಲ್ಲ ಎದ್ಬಿಡ್ತಾರೆ, ಅವ್ರಿಗೆ ಊಟ ಗೀಟ ತಿನ್ಸೋಕ್ಕೆ ಸರಿ ಹೋಗ್ಬಿಡುತ್ತೆ. ಮತ್ತು ಹೊಸದು ಅದಕ್ಕೊಂದು ಪಲ್ಯ ಅಂತ, ಅದಕ್ಕೊಂದು ಪಾಯಸಗಳಂತೆ, ಅದಕ್ಕೆ ಸಾಂಬಾರಂತೆ, ಇದೆಲ್ಲ ಮಾಡಿ ಹಾಕ್ಬೇಕಂತೆ. ಅಯ್ಯೋ ದೇವರೇ, ಏನು ನನ್ನೇನು ಮನುಷ್ಯಳು ಅಂದ್ಕೊಂಡಿದ್ದಾರ, ಮೃಗ ಅಂದ್ಕೊಂಡಿದ್ದಾರ ಅಂತಲೇ ಗೊತ್ತಾಗ್ತಾಯಿಲ್ಲ. ಮಕ್ಕಳು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಅದು ಇಬ್ಬರು ಒಬ್ರಾಗತ್ತಾಡ ಒಬ್ಬರು ಕೆಲಸ ಮಾಡೋಕ್ಕೆ ಬಿಡಲ್ಲ. ಅಂಥದ್ರಾಗ ಇಷ್ಟೆಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅದಕ್ಕೆ ಹೇಳೋದು ಬಿಟ್ಬಿಟ್ಟು ಅದು ಮಾಡಿಲ್ವಾ ಇದು ಮಾಡಿಲ್ವಾ ಅಂತಂದೇಳಿ ಈ ಥರ ಟೀಕೆ ಮಾಡೋದು ಅವ್ರಿಗೇನು ಅರ್ಥ ಆಗುತ್ತೆ? ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ ಅಲ್ವಾ? ನಿಜ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಈ ಥರ ಮಾತುಗಳು ಕೇಳಿದಾಗ. ಏನು ಅನಿಸುತ್ತಂದರೆ ನಾವು ಯೂಸ್ಲೆಸ್ ಫೆಲೋ, ನನಗೇನು ಮಾಡೋಕ್ಕೆ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮನೆ ಅವ್ರ ಮಾತುಗಳು ಆ ಥರ ಹಂಗಿರುತ್ತೆ. ಅದಕ್ಕೆ ನನಗೆ ಈ ಥರ ಅನಿಸ್ಬಿಡುತ್ತೆ, ನೆಗೆಟಿವ್ ಥಿಂಗ್ಸ್ ಬಂದ್ಬಿಡುತ್ತೆ. ಸತ್ತೋಗ್ಬಿಡ್ಲಾ, ಎಂತಕ್ಕೆ ಬದುಕಲಿ ನಾನು, ನನ್ನಿಂದ ಏನು ಮಾಡೋಕ್ಕಾಗ್ತಾಯಿಲ್ವ, ನಾನು ಚೆನ್ನಾಗಿ ನೋಡ್ಕೊತಾ ಇಲ್ವಾ, ಮಕ್ಕಳು ನೋಡ್ಕೊತಾ ಇಲ್ವಾ, ಕೆಲಸ ಮಾಡ್ತಾ ಇಲ್ವಾ ನಾನು? ಆದ್ರೂ ಡೆಲಿವರಿ ಆದಾಗ್ಲಿಂದ ಒಬ್ಬಳೇ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆದ್ರೂ ಅದು ಮಾಡಿಲ್ವಾ ಇದು ಮಾಡಿಲ್ವಾ ಅಂತಂದೇಳಿ ಅಂತಾರಲ್ವ, ಈ ಥರ ಅನಿಸ್ಬಿಡುತ್ತೆ. ಸೂಸೈಡ್ ಮಾಡ್ಕೊಂಬಿಡ್ಬೇಕು ಅನ್ನೋಷ್ಟಕ್ಕೂ ಸಿಟ್ಟು ಬಂದ್ಬಿಟ್ಟಿತ್ತು. ನಮ್ಮ ಯಜಮಾನ್ರು ಎಷ್ಟು ಹೊಡೆದ್ರು ಗೊತ್ತಾ, ಒಂದು 3-4 ಏಟು ಹೊಡ್ಕೊಂಬಿಟ್ರು ನನ್ನ. ಇನ್ನೊಂದು ಸರಿ ಆ ಥರ ಎಲ್ಲ ಮಾತಾಡೋಕೆ ಹೋಗಬೇಡ, ಯಾವತ್ತಿದ್ದರೂ ನಾನು ನಿನಗೆ ಯಾವಾಗಲೂ ಸಪೋರ್ಟಾಗಿರ್ತೀನಿ ಅಂತಂದೇಳಿ ಈ ಥರ ಎಲ್ಲ ನನಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಯಜಮಾನ್ರು ಸಮಾಧಾನ ಮಾಡಿ ಈ ಥರ ಎಲ್ಲ ಬೇರೆಯವ್ರು ಅಂದಾಗ ಈ ಥರ ಸಮಾಧಾನ ಮಾಡ್ತಾರೆ. ಅವ್ರಿಗೇನು ಗೊತ್ತಿರುತ್ತೆ, ನಾನಿಲ್ವಾ, ನಾನು ಮಾಡ್ತೀನಿ, ನಿನಗೆ ಸಹಾಯ ಮಾಡ್ತೀನಿ, ಅವ್ರದ್ದೆಲ್ಲ ಕಿವಾಗ ಕೇಳಿ ಕಿವಾಗ ಬಿಟ್ಬಿಡು, ಏನಮ್ಮ ನೀನು ಮಾಡೋಕ್ಕಾಗುತ್ತಾ ಮನೇಲಿ ಕೆಲಸ ಮಾಡು, ಇಲ್ಲ ಅಂದ್ರೆ ಹಂಗೆ ಬಿದ್ದಿರಲಿ, ಅವ್ರಿವ್ರ ಮಾತುಗಳು ಯಾಕೆ ಕೇಳ್ತೀಯ ನೀನು, ನಮಗೆ ಗೊತ್ತು ನಮ್ಮ ಮನೇಲಿ ಏನು ಅಂತಂದೇಳಿ ಅಂತ ಈ ಥರ ಎಲ್ಲ ಅಂದಾಗ ಖುಷಿ ಆಗುತ್ತೆ. ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ದೆ ನನಗೆ ಗೊತ್ತಿಲ್ಲ, ಬಟ್ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಒಳ್ಳೆ ಗಂಡ ಸಿಕ್ಕಿದ್ದಾನೆ ನನಗೆ. ಏಳೇಳು ಜನ್ಮಕ್ಕೆ ಇವರೇ ನನಗೆ ಗಂಡ ಆಗಿಬಿಟ್ರೆ ಎಷ್ಟು ಬೆಸ್ಟ್ ಇರ್ತದೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನನ್ನ. ನಿಜ ಒಂದೊಂದು ಸರಿ ತುಂಬ ಸುಸ್ತಾದಾಗ ಮಾಡಬೇಡಮ್ಮ ನಾನೇ ಮಾಡ್ತೀನಿ ಅಂತಂದೇಳಿ ಅವರೇ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಪಾಪ. ಬಟ್ ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಯಜಮಾನ್ರು ಕೂಡ ಮಾಡಿಸ್ತೀಯ, ಗಂಡನ ಕೂಡ ಮಾಡಿಸ್ತೀಯ, ಹಂಗೆ ಹಿಂಗೆ ಅಂತಾರೆ. ಬಟ್ ತುಂಬ ಸುಸ್ತಾದಾಗ ನಿಜವಾಗ್ಲೂ ಆಗಲ್ಲ ನನಗೆ. ರೆಸ್ಟ್ ಇಲ್ಲ. ಡೆಲಿವರಿ ಆದವರೆಗೂ ಅಷ್ಟು ಆಲ್ಮೋಸ್ಟ್ ಒಂದು 5 ಮಂತು 9 ಮಂತ್ವರೆಗೂ ರೆಸ್ಟ್ ಇರಬೇಕು ಅಂತ ಹೇಳ್ತಾರೆ. ರೆಸ್ಟೇ ಇಲ್ಲ, ಒಬ್ಬಳೇ ಎಲ್ಲದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಕರುಣೆಯೇ ಇಲ್ಲ ಅಂತ ಅನಿಸುತ್ತೆ. ಆದರೆ ಈ ಥರ ಮಾತುಗಳು ಬಂದಾಗ ತುಂಬ ಬೇಜಾರಾಗುತ್ತೆ. ಒಂದೊಂದು ಸರಿ ಎಷ್ಟೊಂದು ಅತ್ಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಅತ್ಬಿಟ್ಟಿದ್ದೀನಿ. ತುಂಬ ಮೆಂಟಲಿ ಟಾರ್ಚರ್ ಈ ಥರ ಆದಾಗ ಅಪ್ಪ ಅವ್ರಿಗೆ ಕಾಲಿಗೆ ಬಿದ್ದುಬಿಟ್ಟು ಕಳಿಸ್ಬಿಡೋಣ ಅಂತಂದೇಳಿ ಅನಿಸ್ಬಿಡುತ್ತೆ. ಸುಮ್ಮನೆ ಅಂಥವ್ರನ್ನೆಲ್ಲ ಮನೇಲಿ ಸೇರಿಸ್ಕೊಳ್ಳೋದೇ ಒಂದು ದೊಡ್ಡ ತಪ್ಪು ಅನಿಸ್ಬಿಡುತ್ತೆ ನನಗೆ. ಸುಮ್ಮನೆ ಯಾಕೆ ಬೇಕು, ಯಾರನ್ನಾಗಲಿ ಎಲ್ಲಿರೋರು ಅಲ್ಲೇ ಇದ್ದರೆ ಚಂದ ಅಂತ ಅನಿಸುತ್ತೆ. ಬಟ್ ಅವರೆಲ್ಲ ಸಹಾಯ ಮಾಡಿದ್ದಾರೆ, ಇಲ್ಲಂತ ಅಲ್ಲ. ಬಟ್ ಆದ್ರೂ ಈ ಥರ ಹೇಳ್ತಾರಲ್ವ, ತುಂಬ ಬೇಜಾರಾಗ್ಬಿಡುತ್ತೆ ಸಿಕ್ಕಾಪಟ್ಟೆ. ಎಷ್ಟಂತಂದೇಳಿ ಒಬ್ಬಳೇ ಮಾಡೋಕ್ಕಾಗತ್ತೆ ಅಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕು, ಅರ್ಥನೇ ಮಾಡ್ಕೊಳ್ಳಲ್ಲ ನಿಜ. ಅಯ್ಯೋ, ಏನು ಹೇಳ್ತೀರಾ, ಈ ಪ್ರಪಂಚನೇ ಹಿಂಗೇನಾ, ಇಲ್ಲ ನನ್ನ ಹತ್ರನೇ ಹಿಂಗೆ ಸುತ್ತಮುತ್ತ ನಡೆಯುತ್ತಾ ಅಂತ ಅನಿಸ್ಬಿಡುತ್ತೆ. ಬಟ್ ನಮ್ಮ ಯಜಮಾನ್ರು ನಿಜ ಗ್ರೇಟ್, ನಮ್ಮ ಯಜಮಾನ್ರು ಸಿಕ್ಕಾಪಟ್ಟೆ ಗ್ರೇಟ್ ನಿಜವಾಗ್ಲೂ. ತುಂಬ ಸಹಾಯ, ತುಂಬ ಸಹಾಯ ಮಾಡ್ತಾರೆ. ಯಾವಾಗಲೂ ನನ್ನ ಬಗ್ಗೆ ಯೋಚನೆ ಮಾಡ್ತಾರೆ, ಮಕ್ಕಳ ಬಗ್ಗೆ, ನನ್ನ ಬಗ್ಗೆ. ನಿನಗೇನು ಮಾಡೋಕ್ಕಾಗಲ್ಲ ಅಂದರೆ ಏನು ಮಾಡಬೇಡ, ನಿನ್ನ ಕೆಲಸ ನಿನ್ನ ಮಕ್ಕಳು ನೋಡಿಕೊಂಡು ಆರಾಮಾಗಿ ಇದ್ಬಿಡು, ಅಷ್ಟೇ ಸಾಕು ನನಗೆ ಅಂತಂದು ಹೇಳ್ತಾರೆ. ಅಂಥದ್ದಾಗ ಇವ್ರು ಯಾರಂತ ಆಚೆಗಡೆ ಬಂದವರು ಈ ಥರ ಎಲ್ಲ ಹೇಳೋದು ಯಾರಂತ ನನಗೆ ಕೆಲಸ ಹೇಳೋದು? ನಮ್ಮ ಮನೆ ಕೆಲಸ ನಾವು ಮಾಡಿಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಅವ್ರೇನಾದರೂ ಬಂದು ಮಾಡಿಕ್ತಾರ? ಇಲ್ಲ ತಾನೇ. ಯಾವಳು ಯಾವನೇನು ಬಂದು ಮಾಡಿಕ್ಕಲ್ಲ, ಏನಿಲ್ಲ. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೆಂಗೋ ಒಂದು ಹೋಗ್ತಾ ಇದ್ದೀವಿ, ಜೀವನ ಸಾಗಿಸ್ತಾ ಇದ್ದೀವಿ. ಅದನ್ನ ನೋಡಿ ಖುಷಿ ಪಡೋದು ಬಿಟ್ಬಿಟ್ಟು ಇದು ಮಾಡಬೇಕು, ಅದು ಮಾಡಬೇಕು, ಪಾಯಸ ಮಾಡು, ಸಾಂಬಾರು ಮಾಡು, ಪಲ್ಯ ಮಾಡು, ಈ ಥರ ಎಲ್ಲ ಹೇಳ್ತಾರೆ. ಅಲ್ಲ, ಬೆಳಗ್ಗೆ ಎದ್ದಾಗಿದ್ದ ಒಂದೊಂದು ಸರ್ತಿ ತಿಂಡಿ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ, ಓ ಕ್ಯಾಂಟೀನಿಂದ ತರಿಸ್ಬಿಡ್ತೀನಿ. ಅದಾದಮೇಲೆ ಮಕ್ಕಳು ಎದ್ದೇಳ್ತಾರೆ, ಅವ್ರಿಗೆ ಸರಿ ಸರಿ ತಿನ್ನಿಸಿ, ಅವರು ಒಬ್ಬೊಬ್ಬರು ಒಂದು ಅರ್ಧ ಗಂಟೆ ಒಂದು ತಾಸು ಮಾಡ್ತಾರೆ ಸರಿ ತಿನ್ನೋಕ್ಕೆ. ಬೇಗ ಸರಿ ತಿನ್ನಲ್ಲ, ಏನಿಲ್ಲ. ಕಷ್ಟಪಟ್ಟು ಸರಿ ತಿನ್ನಿಸಿ ಆಮೇಲೆ ಅವ್ರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ಸೋ ತಟ್ಲೆಲ್ಲ ಒಂದು 12, 12:30 ಆಗ್ಬಿಡ್ತೈತೆ. ಅವಾಗ ಯಾವುದೋ ಒಂದು ಸಾಂಬಾರು, ಒಂದು ರೈಸು ಈ ಥರ ಮಾಡಿರ್ತೀನಿ. ನಮ್ಮ ಯಜಮಾನ್ರು ಜಾಸ್ತಿ ಮೊಸರೇ ಯೂಸ್ ಮಾಡೋದು. ಅಂಥದ್ರಾಗ ಏನಾದರೂ ಅಕಸ್ಮಾತ್ ಸಾಂಬಾರು ಜಾಸ್ತಿ ಮಿಕ್ಬಿಟ್ಟಿದ್ರೆ ಅದು ಹಂಗೆ ಇಟ್ಕೊಂಡು ಉಳಿದ್ರೆ ಇನ್ನೊಂದು ದಿನ ಆಗುತ್ತೆ, ತಿರ್ಗಿ ಮರುದಿನ ಅದು ಒಂದು ಒಪ್ಪತ್ತಿಗೆ ಆಗುತ್ತಂತ ಸುಮ್ಮನೆ ಹಾಕ್ತೀನಿ. ಉಳ್ಕಿದ್ದೆಲ್ಲ ಕೆಲಸ ಮಾಮೂಲಿ ಕೆಲಸ ಮಾಡಿಕೊಂಡು ಇರ್ತೀನಿ. ಅದು ಬಿಟ್ಬಿಟ್ಟು ಪಾಯಸ ಮಾಡು, ನಮ್ಮ ಯಜಮಾನ್ರೇ ಕೇಳಲ್ಲ, ನಿಜ ನಮ್ಮ ಯಜಮಾನ್ರೇ ಕೇಳಲ್ಲ. ಅವ್ರು ಬಂದ್ಬಿಟ್ಟು ಹೇಳೋದು ನನಗೆ ಈ ಥರ, ಒಂದು ಪಾಯಸ ಮಾಡು, ಒಂದು ಪಲ್ಯ ಮಾಡು, ಒಂದು ಸಾಂಬಾರು ಮಾಡು, ಇಲ್ಲಾಂದರೆ ವೆರೈಟಿ ವೆರೈಟಿಯಾಗಿ ಏನಾದರೂ ಮಾಡು ಅಂತಂದೇಳಿ. ಅಯ್ಯೋ ದೇವರೇ, ಈ ಮಕ್ಕಳು ನಾನು ಹೇಳ್ತಾ ಇದ್ದೀನಿ, ಒಂಚೂರು ಮಕ್ಕಳು ದೊಡ್ಡವರಾಗೋವರೆಗಾದರೂ ಒಂದು ಸ್ವಲ್ಪ ಸುಮ್ಮನೆ ಇರ್ರಿ. ಆಮೇಲೆ ನಾನೇ ನಮ್ಮ ಯಜಮಾನ್ರಿಗೆ ಏನು ಬೇಕೋ ಅದೆಲ್ಲ ನಾನೇ ಮಾಡಿ ಹಾಕ್ತೀನಿ ಅಂತಂದೇಳಿ ಹೇಳ್ತೀನಿ. ಆದರೆ ಇವಾಗ ಊಟಕ್ಕೇನು ಮೋಸ ಇಲ್ಲ, ಆದರೂ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಆದ್ರೂ ಈ ಥರದ್ದು ಎಲ್ಲ ಕಿವಾಗ ಎಲ್ಲ ಆಗುತ್ತೆ ಹೇಳಿ. ಇವಾಗ ನೋಡಿ, ಇವಾಗ ಪಾತ್ರೆ ಇರುತ್ತೆ, ಬಟ್ಟೆ ಇರುತ್ತೆ, ಅದು ಮಾಡೋಷ್ಟ್ರೊಳಗಡೆ ಎಲ್ಲ ಮಕ್ಕಳು ಎದ್ಬಿಡ್ತಾರೆ. ಮತ್ತು ಅತ್ತಾಗ ಮಧ್ಯಾಹ್ನದ ಅಡುಗೆ ಬೇರೆ ಇರುತ್ತೆ. ಅಡುಗೆ ಮಾಡೋ ತಟ 2 ಗಂಟೆ, 2:30, ಮತ್ತು ಅದಾಗೋ ತಡ ಅವ್ರಿಗೆ ತಿನ್ನಿಸಿ ನಾನು ತಿಂದು 3 ಗಂಟೆ ಆಗ್ಬಿಡ್ತು, 3, 3:30 ಆಗ್ಬಿಡ್ತು ನಾನು ತಿನ್ನೋ ತಟಲೆಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ ಇವಾಗ. ಆಮೇಲೆ ಮಕ್ಕಳು ಮತ್ತು ಅವರು ಆಟ ಆಡಿಸ್ಬೇಕು, ಇಲ್ಲಾಂದ್ರೆ ಅವು ಒಂದೊಂದು ಕೈ ಬಿಡಲ್ಲ, ಏನಿಲ್ಲ, ಅವು ಎತ್ಕೊಂಡಿರ್ಬೇಕು. ನಾನು ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ತಾವೆ, ಒಂದೊಂದು ಸರಿ ಕೆಲಸ ಮಾಡೋಕೆ ಬಿಡಲ್ಲ, ಏನಿಲ್ಲ. ಇಂಥದನ್ನೆಲ್ಲ ಅರ್ಥನೇ ಮಾಡ್ಕೊಳ್ಳಲ್ಲ, ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಲ್ಲ. ಸುಮ್ಮನೆ ಯಾಕೆ ಬೇಕು? ಸೊ ನಿಮಗೂ ಈ ಥರ ಹೇಳಿ ನಿಮಗೂ ತಲೆಬ್ಯಾನೆ ಇಡಿಸ್ತಾ ಇದ್ದೀನಿ ಅಂತ ಅನಿಸುತ್ತೆ. ಓಕೆ, ರಾಗಿ ಸರಿದು ನಾನು ಹೇಳ್ಬೇಕಂತ ಈ ಲಾಗ್ ಮಾಡಿದ್ದೆ. ಮಕ್ಕಳದ್ದೆಲ್ಲ ಕೆಲಸ ಮುಗೀತು. ರಾಗಿ ಸರಿದು ಇವಾಗ ಎಲ್ಲ ತೊಳೆಯೋದು, ಒಣಗಾಕೋದು ಈಗೆಲ್ಲ ಹಾಕಿದ್ದೀನಿ, ಅದನ್ನ ನೀವು ನೋಡ್ಬೋದು ಕೊನೆಗೆ. ಆಮೇಲೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಮಾಡೋಕ್ಕಾಗಲ್ಲ ಅಂಥವ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಯಜಮಾನ್ರು ನನಗೆ ಯಾವಾಗಲೂ ಸಪೋರ್ಟಾಗಿರ್ತಾರಲ್ವ, ಅಷ್ಟು ಸಾಕು, ನನ್ನ ಜೀವನದ ಸಾರ್ಥಕ ಆಗ್ಬಿಟ್ಟೈತೆ. ನಮ್ಮ ಅತ್ತೆನೂ ಅಷ್ಟೇ ತುಂಬ ಚಂದ, ಅವರೂ ಚೆನ್ನಾಗಿ ನೋಡ್ಕೊತಾರೆ, ಫೋನ್ ಗೀನ್ ಮಾಡಿ ಮಾತಾಡ್ತಾರೆ. ನಮ್ಮ ಯಜಮಾನ್ರು ಇದ್ದಾರೆ, ನನ್ನ ಮಕ್ಕಳು ಇದ್ದಾರೆ, ಇಂಥವ್ರೆಲ್ಲರು ಇರಬೇಕಾದ್ರೆ ಮೂರನೇರು ಯಾಕೆ ನಮಗೆ ಅಲ್ವಾ? ಅವ್ರದ್ದೆಲ್ಲ ಈ ಕಿವಾಗ ಕೇಳಬೇಕು, ಈ ಕಿವಾಗ ಬಿಡ್ಬೇಕು ಅಷ್ಟೇ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿರ್ತೀನಿ.
ನಮ್ಮ ಯಜಮಾನ್ರು ತುಂಬ ಧೈರ್ಯ ಕೊಟ್ಬಿಟ್ಟಿದ್ದಾರೆ ನನಗೆ. ಅದೇ ಹ್ಯಾಪಿಯಾಗಿರ್ತೀನಿ ಇನ್ಮೇಲೆ. Okay, thank you so much. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋದನ್ನು ನಿಮಗೆ ತಿಳಿಸ್ತೀನಿ. ಓಕೆ, ಅಲ್ಲಿವರೆಗೂ ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ಬೆಳಗ್ಗೆದ ಏನು ಮಾಡಿದೆ ಅನ್ನೋದನ್ನು ಸ್ವಲ್ಪ ಕಂಟಿನ್ಯೂ ಆಗಿ ಹಾಕ್ತೀನಿ, ಅದನ್ನು ನೋಡ್ಕೊಂಬಿಡಿ. ಓಕೆ, ಅವ್ರು ಬಂದಿರೋರ ಮಾತುಗಳು ಕರೆಕ್ಟಾ, ನಾನು ಮಾಡಿರೋ ಕೆಲಸ ಕರೆಕ್ಟಾ ಅನ್ನೋದನ್ನು ಒಂದು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಿಡಿ. ಯಾಕಂದರೆ ಆವಾಗ ನನ್ನ ಮನಸ್ಸಿಗೆ ಇನ್ನೂ ಸಮಾಧಾನ ಆಗುತ್ತೆ. ಅಯ್ಯೋ, ಅವ್ರು ಹೆಂಗನ ಮಾತಾಡ್ಕೊಂಡು ಹಾಳಾಗೋಗ್ಲಿ, ನಮ್ಗೆ ಯಾಕೆ ಬೇಕು ಅಂತಂದೇಳಿ ಈ ಥರ ಎಲ್ಲ ಸ್ವಲ್ಪ ಪಾಸಿಟಿವ್ ಥಿಂಕ್ ಬಂದುಬಿಡುತ್ತೆ ನಿಮ್ಮ ಕಮೆಂಟ್ ಬಾಕ್ಸ್ಗಳು ನೋಡ್ತಾ ಇದ್ದರೆ, ಓದ್ತಾ ಇದ್ದರೆ ನನಗೆ. ಇಲ್ಲಾಂದರೆ ಬರೀ ನೆಗೆಟಿವ್ ಥಿಂಕ್ಸೇ, ಈ ಥರ ಅಂದೋರು ಮಾತುಗಳು ಕೇಳಿದಾಗ ನೆಗೆಟಿವ್ ಥಿಂಕ್ಸ್ ಜಾಸ್ತಿ ಬಂದುಬಿಡುತ್ತೆ. ಗುಡ್ ಗುಡ್ ಕಮೆಂಟ್ಗಳು ನೋಡಿದಾಗ ಏನಾಗುತ್ತೆ ಅಂದರೆ ಪಾಸಿಟಿವ್ ಥಿಂಕ್ಸು, ಆ ಬಿಟ್ಟಾಕದ್ರನ್ನ ಅಂತಂದೇಳಿ ಅಂತ ಅನಿಸ್ಬಿಡುತ್ತೆ. ನಮ್ಮ ಯಜಮಾನ್ರು ಆಗಲೇ ಈ ಥರದ್ದೆಲ್ಲ ಹೇಳಿದ್ದಾರೆ, ಹಾಗಾಗಿ ಖುಷಿ ಖುಷಿಯಾಗಿದ್ದೀನಿ. ಓಕೆ.